ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ. ಈ ವಾರ ಇನ್ನೊಂದು ಸ್ಪೆಷಲ್ ಎಪಿಸೋಡ್ನೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಕಳೆದ ವಾರ ಮಹಿಳಾ ದಿನಾಚರಣೆ ಬಗ್ಗೆ ಒಂದು ವಿಶೇಷ ವಿಡಿಯೋ ಮಾಡಿದ್ದೆ. ನೀವೆಲ್ಲ ತುಂಬ ಖುಷಿಪಟ್ರಿ, ಹೆಣ್ಣಿನ ಬಗ್ಗೆ ಇಷ್ಟು ಚೆನ್ನಾಗಿ ಮಾತಾಡ್ತೀರಾ, ಆದರೆ ಧರ್ಮಸ್ಥಳದಲ್ಲಿ ಒಂದು ಹೆಣ್ಮಗುನ ಅತ್ಯಾಚಾರ ಆಗಿದೆ, ಅದ್ರ ಬಗ್ಗೆ ನೀವು ಮಾತೇ ಆಡ್ತಿಲ್ಲ ಯಾಕೆ ಅಂತ ಕೇಳಿದ್ರಿ. ಹೌದು, ನಮ್ಮ ಚಾನೆಲ್ನ ಹೆಸರೇ ಇದೆ ಪ್ರಜಾಧ್ವನಿ ಅಂತ. ಇದು ನಿಮ್ಮದೇ ಧ್ವನಿ. ಯಾವೊಬ್ಬಳು ಹೆಣ್ಣು ಮಗಳು ಅತ್ಯಾಚಾರವಾದರೆ ಅದನ್ನು ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ? ಈ ಘನಘೋರ ಕೃತ್ಯವನ್ನು ನಾವು, ನೀವು ಎಲ್ಲರೂ ಖಂಡಿಸಲೇಬೇಕು. ಅದು ಸೌಜನ್ಯನೇ ಆಗಿರಲಿ, ಸೌಮ್ಯನೇ ಆಗಿರಲಿ, ಅಲ್ಲಿ ನಮ್ಮ ಕಣ್ಣಿಗೆ ಕಾಣುವುದು ಒಂದು ಮುಗ್ಧ ಹೆಣ್ಣು ಮಗು ಮಾತ್ರ. ಮತ್ತೆ ನಮಗೆ ಕೇಳುವುದು ಅವಳ ಆ ಆಕ್ರಂದನದ ನೋವಿನ ಚೀರಾಟ. ಸೌಜನ್ಯಳ ಸಾವಿಗೆ ನ್ಯಾಯ ಸಿಗಲೇಬೇಕು. ಇದು ನಮ್ಮ ಕೂಗು ಹೌದು, ಮತ್ತು ನಿಮ್ಮ ಕೂಗು ಕೂಡ ಹೌದು. ಹಾಗಂತ ಯಾರೋ ಯಾವುದೋ ಕಟ್ಟುಕತೆ ಹೇಳ್ತಾರಂತ ಅದನ್ನು ನಂಬಕ್ಕಾಗುತ್ತಾ? ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಪೂರ್ತಿಯಾಗಿ ನೋಡಿ, ಕೇಳಿಸ್ಕೊಳ್ಳಿ. ಆಮೇಲೆ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ನೀವೊಂದು ಜಡ್ಜ್ಮೆಂಟ್ ಆಮೇಲೆ ಹೇಳ್ಬೋದು. ನಿಮಗೊಂದಿಷ್ಟು ಪ್ರಶ್ನೆಗಳು ಮೂಡುತ್ತೆ, ಆ ಪ್ರಶ್ನೆಗಳಿಗೆ ಉತ್ತರವನ್ನು ನೀವೇ ಕಂಡುಕೊಳ್ಬೇಕು. 2012 ಅಕ್ಟೋಬರ್ 9ರಂದು ಧರ್ಮಸ್ಥಳ ಗ್ರಾಮದಲ್ಲಿ ನಡೆದ ಸೌಜನ್ಯನ ಅತ್ಯಾಚಾರ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚು ಬೀಳಿಸಿತ್ತು. ಈ ಪ್ರಕರಣದ ತನಿಖೆ ಶುರುವಾದಾಗ ಪ್ರಾಥಮಿಕ ತನಿಖೆಯಲ್ಲಿ ಸಂತೋಷ್ ರಾವ್ ಅಪರಾಧಿ ಎಂದು ಘೋಷಿಸಲಾಗುತ್ತದೆ. ಇದಕ್ಕೆ ಪೂರಕವಾಗಿ ಕೆಲವೊಂದು ಸಾಕ್ಷ್ಯಾಧಾರಗಳು ಕೂಡ ಲಭ್ಯವಾಗ್ತದೆ. ಈ ತನಿಖಾ ವರದಿಯನ್ನು ಆಧರಿಸಿ ಸಂತೋಷ್ ರಾವ್ಗೆ ಶಿಕ್ಷೆ ಕೂಡ ಪ್ರಕಟ ಆಗ್ತದೆ. ಸಂತೋಷ್ ರಾವ್ ಜೈಲು ಪಾಲಾಗ್ತಾನೆ. ಇದಾದಮೇಲೆ ಈ ಕೇಸ್ಗೊಂದು ಬಿಗ್ ಟ್ವಿಸ್ಟ್ ಸಿಗುತ್ತೆ. ಅದು ಮಹೇಶ್ ಶೆಟ್ಟಿ ತಿಮರೋಡಿ ಈ ಕೇಸ್ಗೆ ಎಂಟ್ರಿ ಆಗ್ತಾರೆ. ಇಷ್ಟರವರೆಗೂ ಸಂತೋಷ್ ರಾವೇ ಅಪರಾಧಿ ಎಂದು ನಂಬಿದ್ದ ಸೌಜನ್ಯ ಮನೆಯವರು ಮತ್ತು ಸಾರ್ವಜನಿಕರು ಈಗ ತಿಮರೋಡಿ ಎಂಟ್ರಿ ಆದಮೇಲೆ ತಿಮರೋಡಿ ಈ ಪ್ರಕರಣವನ್ನು ಸಂಪೂರ್ಣವಾಗಿ ಬೇರೆ ಕಡೆ ತಿರುಗಿಸ್ತಾರೆ.
ಸ್ವಾರ್ಥಕ್ಕೋ ಆ ಕುಟುಂಬದ ಮೇಲಿನ ದ್ವೇಷಕ್ಕೋ ಏನಕ್ಕೋ ಗೊತ್ತಿಲ್ಲ, ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ಮಾತ್ರ ಈ ಪ್ರಕರಣವನ್ನು ಒಂದು ಕುಟುಂಬದ ಕಡೆ ಬೊಟ್ಟು ಮಾಡಿ ತೋರಿಸ್ತಾರೆ. 2013ರಲ್ಲಿ TV9ನ ಮಾಧ್ಯಮದಲ್ಲಿ ಬಂದು ಕುಳಿತುಕೊಂಡು ಈ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಸೌಜನ್ಯನ ಮನೆಯವರು ಇದನ್ನು ಹರ್ಷೇಂದ್ರ ಹೆಗ್ಡೆ ಮತ್ತು ಅವರ ಮಗ ನಿಶ್ಚಲ್ ಜೈನ್ ಇನ್ನೂ ಮೂವರ ಹೆಸರನ್ನು ಮೊತ್ತ ಮೊದಲ ಬಾರಿಗೆ TV9ನಲ್ಲಿ ಹೇಳ್ತಾರೆ.
ಯಾವ
ಧರ್ಮಸ್ಥಳದ ಎಲ್ಲರೂ ನಮಗೆ ಸಪೋರ್ಟ್ ಇದ್ದಾರೆ ಅಂತ ಎಲ್ಲಾ ಪೇಪರ್ ಹತ್ರ ನಾವು
ಸಪೋರ್ಟ್ ಇದ್ದಾರೆ ಅಂತ ಧರ್ಮಸ್ಥಳದ ಎಲ್ಲ ಸಪೋರ್ಟ್ ನಮ್ಗೆ ಇದ್ದಾರೆ.
ನಾವಂದ್ರೆ ನಮಗೆ ಎಲ್ಲ ಸಪೋರ್ಟ್ ಇದ್ದಾರೆ, ಅವರ ಭಯ ಏನು ನಮಗೆ ಇರ್ಲಿಲ್ಲ.
ನಾವು ಏನಿಲ್ಲ.
ಕೆಲವರು ಒತ್ತಾಯ ಮಾಡಿದ್ದಾರೆ, ಧರ್ಮಸ್ಥಳ ಯಾವ್ದು ಜಾಗೆ ಒತ್ತಡ ಉಂಟಾ ಅಂತ ಕೇಳಿದರು. ಇಲ್ಲ, ಜಾಗ ಏನು ಒತ್ತಡ ಮಾಡ್ಲಿಲ್ಲ. ಫೋನಲ್ಲಿ ಏನಾದ್ರು ಇದು ಮಾಡ್ಬೇಕು ಕೇಳಿದ್ರು, ಇಲ್ಲ, ಯಾವುದು ಇದು ಮಾಡ್ಲಿಲ್ಲ, ನಮ್ಗೆ ಒತ್ತಡ ಮಾಡ್ಲಿಲ್ಲ. ಧರ್ಮಸ್ಥಳದ ಯಾರು ಇದು ಮಾಡ್ಲಿಲ್ಲ ನಮ್ಗೆ ಅಂತ ಎಲ್ಲ ಅಷ್ಟೇ ಹೇಳಿದಷ್ಟೇ. ಅದು ಕೊಡಬೇಡಿ ಇದು ಕೊಡಬೇಡಿ ಅಂದ್ರೆ ನಮ್ಗೆ ಒತ್ತಡ ಮಾಡ್ಲಿಲ್ಲ ಧರ್ಮಸ್ಥಳದವರು ಸಹ.
ಯಾರು ನಿಮಗೆ ಕೆಲವರು ಹೇಳ್ತಿದ್ರು ನಿಮ್ಮ ಅಂಗಡಿ ಬಂದ್ ಮಾಡಿದಾರಂತೆ, ಹೋಟ್ಲ್ ಬಂದ್ ಮಾಡಿದಾರಂತೆ. ಇಲ್ಲ, ಆ ಥರ ನಮಗೆ ಇದು ಫೋನ್ ಬರಲಿಲ್ಲ, ನಮ್ಗೆ ಇಷ್ಟು ಮಾತಾಡಲಿಲ್ಲ, ಅದ್ರ ಬಗ್ಗೆ ಇಲ್ಲ, ಯಾವ ಏನಕ್ಕೆ ನಮ್ಗೆ ಬರಲಿಲ್ಲ. ನಮ್ಗೆ ಹೋಟ್ಲೆಲ್ಲ ಇದೆ, ನಮ್ಗೆ ಅದು ಯಾರ್ದು ಬರಲಿಲ್ಲ, ಇದು ಆ ಥರದ ಬೆದರಿಕೆ ಯಾವ್ದು ಬರಲಿಲ್ಲ ಅಂತ ಹೇಳಿದ ನಾನು.
ಹೆಸರಿಗೆ ಒಂದು ತುದಿಯವರು ಬಿಚ್ಚಲಿಲ್ಲ. ಸೌಜನ್ಯ ತನಿಖೆ ಆಗಬೇಕು. ಸೌಜನ್ಯ ಮನೆಗೆ ಇಷ್ಟುವರೆಗೆ ಒಂದು ವರ್ಷ ಇದಲ್ಲ, ಇಷ್ಟುವರೆಗೆ ಅಲ್ಲಿ ಸಿಬ್ಬಂದಿ ವರ್ಗದವರಿಗೆ ಯಾರು ಬರಲಿಲ್ಲ. ಸೌಜನ್ಯ ಮನೆಗೆ ಹೇಗಿದ್ದಾರೆ, ಅವರಿಗೆ ಒಂದು ಸಾಂತ್ವನ ಹೇಳ್ಬೇಕು, ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಒಂದು ಮಾತು ಬರ್ಲಿಲ್ಲ ಅವ್ರದ್ದು.
ಯಾವುದು ನಮಗೆ ಸಾಂತ್ವನ ಇಲ್ಲಿಗೆ ಯಾರೂ ಬರ್ಲಿಲ್ಲ, ಡಿಪಾರ್ಟ್ಮೆಂಟ್ ಯಾರು ಬರ್ಲಿಲ್ಲ.
ಇದು ಇಷ್ಟೊಂದು ಮಾಧ್ಯಮದಲ್ಲೂ ಕೂಡ ಹೈಪ್ ಆಗಿದೆ ಅಂತ ಹೇಳಿದಾಗ ಅಟ್ಲೀಸ್ಟ್ ಅವ್ರ ಸೌಜನ್ಯಕ್ಕಾದ್ರೂ ನಿಮ್ಮ ಜೊತೆಗೆ ಮಾತಾಡಬೇಕಾಗಿತ್ತು, ನಿಮಗೆ ಸಾಂತ್ವನ ಹೇಳೋದಕ್ಕೆ ಮಾತಾಡಿಲ್ಲ, ಏನು ಹೇಳಿಲ್ಲ.
ಬೇಕಾಗಿತ್ತು, ಮಾತಾಡ್ಲಿಲ್ಲ. ಇಲ್ಲ ಇಲ್ಲ ಇಲ್ಲ,
ಅವ್ರ ಫ್ಯಾಮಿಲಿಯಿಂದ ಆಗ್ಲಿ ಅಥವಾ ಅವ್ರ ಕಡೆಯಿಂದ ಯಾರಾದ್ರೂ ಬಂದು ಈ ರೀತಿ ಆಗಿದೆ ಏನು ಮಾತಾಡ್ಲಿಲ್ಲ, ಸಮಾಧಾನ ಹೇಳೋದೇನು ನಿಮಗೇನಾದ್ರೂ ಮಾತಾಡುತ್ತಾ ಚಂದ್ರಪ್ಪ ಗೌಡ್ರೆ?
ಇಲ್ಲ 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 ಇಲ್ಲ.
ನಮ್ಮ ಹತ್ರ ಸಹ ಏನು ಮಾತಾಡ್ಲಿಲ್ಲ, ಏನು ಮಾತಾಡ್ಲಿಲ್ಲ.
ಅದೇ ಅವ್ರು ಹೇಳ್ಬೋದಿತ್ತಲ್ಲ, ತನಿಖೆ ಮಾಡೋಣ, ನಿಮಗೆ ನ್ಯಾಯ ಕೊಡ್ಸೋಣ ಅಂತ ಮಾತಾಡ್ಬೋದಿತ್ತು.
ನಮಗೆ ಧೈರ್ಯ ಹೇಳ್ಬೇಕಿತ್ತು ಅವರು.
ಬಿಟ್ಬಿಡಿ ಅಂತ ಹೇಳ್ತಾರೆ.
ಹಾಗೆ ಹೇಳಿದ್ರೆ ನಮಗೆ ಧೈರ್ಯ ಇತ್ತು ಸ್ವಲ್ಪ.
ಅವರು ಬಂದು ನಮಗೆ ಧೈರ್ಯ ಹೇಳ್ಬೇಕಿತ್ತು.
ಅವರು ಒಟ್ಟಿಗಿದ್ದ ಜೊತೆಯಲ್ಲಿ ಬಂದ್ರೆ ಧೈರ್ಯ ಹೇಳ್ಬಿತ್ತು, ಬನ್ನಿ ತನಿಖೆ ಮಾಡೋಣ, ಈಕೆ ಇಂಥ ಬಿಟ್ರೆ ಇನ್ನೂ ಸಹ ಜಾಸ್ತಿ ಆಗಿ ಹೋಗ್ತದೆ
ಇದಕ್ಕೆ ನಾವು ನಾವಿದ್ದೆ,
ಹೌದು.
ಅಂತ ಹೇಳಿದ್ರೆ.
ಯಾಕೆ ಅವರು ಬಂದು ಹೇಳಲಿಲ್ಲ?
ಈ ಪ್ರಕರಣದ CID ತನಿಖೆ ಆಗುತ್ತೆ, CBI ತನಿಖೆ ಆಗುತ್ತೆ ಮತ್ತು CBIನ ವಿಶೇಷ ನ್ಯಾಯಾಲಯದಲ್ಲಿ ಈ ಪ್ರಕರಣ ವಾದ ವಿವಾದ ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ ಸ್ವತಃ ಸೌಜನ್ಯ ಕುಟುಂಬದವರೇ ಸಂತೋಷ್ ರಾವ್ ಆರೋಪಿಯಲ್ಲ ಅಂತ ಕೋರ್ಟ್ನಲ್ಲಿ ವಾದ ಮಾಡ್ತಾರೆ. ಸಂತೋಷ್ ರಾವ್ ಬದಲಿಗೆ ಹರ್ಷೇಂದ್ರ ಜೈನ್, ಅವರ ಮಗ ನಿಶ್ಚಲ್ ಜೈನ್, ದೀಪಕ್ ಜೈನ್ ಮತ್ತು ಇನ್ನೊಂದಿಬ್ಬರ ಹೆಸರನ್ನು ಹೇಳ್ತಾರೆ.
ಕೋರ್ಟ್ ಇವರ ವಾದವನ್ನು ಒಮ್ಮೆ ಕಿವಿಕೊಟ್ಟು ಕೇಳುತ್ತೆ. ಯಾಕಂದರೆ ಸ್ವತಃ ಸೌಜನ್ಯ ಮನೆಯವರೇ ಸಂತೋಷ್ ರಾವ್ ಪರ ಹೇಳುವಾಗ ಇದನ್ನು ಕೋರ್ಟ್ ಒಮ್ಮೆ ಯೋಚಿಸಲೇಬೇಕಿತ್ತು. ಈ ವಾದ ಸಂತೋಷ್ ರಾವ್ಗೆ ನಿರಪರಾಧಿ ಎನ್ನಲು ಒಂದು ನೈತಿಕ ಬಲ ಸಿಕ್ಕಂತಾಗಿತ್ತು. ಈ ಪ್ರಕರಣವನ್ನು ನಿಶ್ಚಲ್ ಜೈನ್ ತಲೆಗೆ ಕಟ್ಟಲು ಹೋಗ್ತಾರೆ ನಮ್ಮ ಈ ಹೋರಾಟಗಾರರು. ಆ ಸಮಯದಲ್ಲಿ ನಿಶ್ಚಲ್ ಜೈನ್ ವಿದೇಶದಲ್ಲಿದ್ದ ಎಂಬ ಎಲ್ಲ ದಾಖಲೆಗಳನ್ನು ಕೋರ್ಟ್ಗೆ ಸಲ್ಲಿಕೆ ಆಗುತ್ತೆ. ಜಡ್ಜ್ ಈ ಎಲ್ಲ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ನಂತರವೇ ನಿಶ್ಚಲ್ ಜೈನ್ ವಿದೇಶದಲ್ಲಿದ್ದ ಮತ್ತು ಈ ಪ್ರಕರಣದಲ್ಲಿ ನಿಶ್ಚಲ್ ಜೈನ್ ಪಾತ್ರ ಇಲ್ಲ ಎಂಬುದನ್ನು ತುಂಬ ಕ್ಲಿಯರ್ ಆಗಿ ತೀರ್ಪು ಕೊಡ್ತಾರೆ. ಆದರೆ ಜಡ್ಜ್ ಹೇಳಿರುವ ಈ ಜಡ್ಜ್ಮೆಂಟನ್ನು ಈ ನಮ್ಮ ಹೋರಾಟಗಾರರು ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ. ಹೇಗಾದರೂ ಮಾಡಿ ನಿಶ್ಚಲ್ ಜೈನನ್ನು ಈ ಪ್ರಕರಣದಲ್ಲಿ ಫಿಕ್ಸ್ ಮಾಡಲೇಬೇಕು ಎಂಬ ಜಿದ್ದಿಗೆ ಬೀಳುತ್ತಾರೆ ನಮ್ಮ ಈ ಹೋರಾಟಗಾರರು. ಇಲ್ಲಿಂದಲೇ ನೋಡಿ ನಮಗೆ ಶುರುವಾಗೋದು ಇದೊಂದು ಅನುಮಾನ, ಇವರ ಟಾರ್ಗೆಟ್ ಯಾರ ಮೇಲೆ? ಇದಕ್ಕೂ ಮುಂದುವರೆದು ಈ ಹೋರಾಟಗಾರರು ಅಂದರೆ ತಿಮರೋಡಿ ಮತ್ತು ಗ್ಯಾಂಗ್ ಅವರೇನು ಹೇಳ್ತಾರೆ, ನಿಶ್ಚಲ್ ಜೈನ್ ಈ ಅತ್ಯಾಚಾರ ಮಾಡಲು ಒಂದು ಪ್ರೈವೇಟ್ ಜೆಟ್ ಖಾಸಗಿ ವಿಮಾನದ ಮೂಲಕ ಭಾರತಕ್ಕೆ ಬಂದು ವಿದೇಶಕ್ಕೆ ಮತ್ತೆ ವಾಪಸ್ ಹೋಗಿರುತ್ತಾನೆ ಎಂದು ವಾದ ಮಾಡ್ತಾರೆ. ನಿಜವಾಗ್ಲೂ ಹೇಳಿ ಸ್ನೇಹಿತರೆ, ನೀವಿದನ್ನು ನಂಬ್ತೀರಾ? ಪ್ರೈವೇಟ್ ಜೆಟ್ನಲ್ಲಿ ಒಂದು ದೇಶದಿಂದ ಒಂದು ದೇಶಕ್ಕೆ ಹೋಗಲು ಸಾಧ್ಯ ಇದೆಯಾ? ಯಾವುದೇ ದೇಶದಿಂದ ಇನ್ನೊಂದು ದೇಶಕ್ಕೆ ಖಾಸಗಿ ವಿಮಾನದಿಂದ ಹಾರಲು ಅಸಾಧ್ಯ. ವಾಯು ಗಡಿರೇಖೆ ಅಂತ ಒಂದಿರುತ್ತೆ. ಅನುಮಾನಾಸ್ಪದವಾಗಿ ಯಾವುದೇ ಹಾರಾಟ ಮಾಡಿದರೂ ಹೊಡೆದುರುಳಿಸುವ ಹಕ್ಕು ಆ ದೇಶದ ಸೈನ್ಯಕ್ಕಿದೆ. ಇದು ಮೈಸೂರು ಹುಬ್ಬಳ್ಳಿ ಸಂಚಾರವಲ್ಲ. ಹಾಗಾದರೆ ಅವರು ಹೇಳುವ ಈ ಪ್ರೈವೇಟ್ ಜೆಟ್ ಹುಸಿ ಕಥೆಯನ್ನು ನಾವು ನೀವು ಹೇಗೆ ನಂಬೋದು? ನೀವೇ ಹೇಳಿ. ಈ ಕಥೆಯನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿದರು ಅಥವಾ ನಾನು ಹೇಳಿದೆ, ಇನ್ನೊಬ್ಬ ಯಾರೋ ಯೂಟ್ಯೂಬರ್ ಹೇಳ್ದ ಅಂತ ನೀವು ಅದೆಷ್ಟು ಈಸಿಯಾಗಿ ನಂಬ್ತೀರಾ? ಹಾಗಾದರೆ ನಿಶ್ಚಲ್ ಜೈನ್ ಈ ಪ್ರಕರಣದಲ್ಲಿ ಇರಲಿಲ್ವಾ? ಮತ್ತ್ಯಾಕೆ ನಿಶ್ಚಲ್ ಜೈನ್ ಹೆಸರನ್ನು ಈ ಕೇಸಲ್ಲಿ ಎಳ್ಕೊಂಡು ಬಂದರು? ಇದು ನಾವು ನೀವು ಎಲ್ಲರೂ ತಿಮರೋಡಿಯನ್ನು ಪ್ರಶ್ನೆ ಮಾಡಬೇಕಾಗುತ್ತೆ. ಇಷ್ಟಾದರೂ ಈ ತಿಮರೋಡಿ ಮತ್ತು ಗ್ಯಾಂಗ್ ಪದೇ ಪದೇ ಕೈ ತೋರಿಸ್ತಾ ಇರೋದು, ಬೊಟ್ಟು ಮಾಡ್ತಾ ಇರೋದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಅದರ ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗ್ಡೆಯವರ ಬಗ್ಗೆ. ಇಷ್ಟೆಲ್ಲ ಆದಮೇಲೆ ಖುದ್ದು ಶ್ರೀ ವೀರೇಂದ್ರ ಹೆಗ್ಡೆಯವರೇ ಈ ಪ್ರಕರಣದ ಬಗ್ಗೆ ಮಾತಾಡ್ತಾರೆ.
ತನಿಖೆ ಮಾಡಲಿಕ್ಕೆ ಫಸ್ಟ್ ಗೌರ್ಮೆಂಟಿಗೆ, ಹೋಮ್ ಡಿಪಾರ್ಟ್ಮೆಂಟಿಗೆ ಬರ್ದದ್ದೇ ನಾನು. ಸಿಬಿಐಗೆ ಒಪ್ಪಿಸಿಂದಲೇ ಮುಖ್ಯಮಂತ್ರಿ ಹೇಳಿದ್ದೆ ನಾನು. ಈಗ ಅವ್ರಿಗೆ ಏನು ಪರಿಣಾಮ ಕೊಟ್ಟರು ನಮ್ಮ ಸಂಬಂಧ ಏನಿಲ್ಲ ಅದಕ್ಕೆ. ಅವ್ರು ಏನು ಬೇಕಾದ್ರೆ ಏನು ತನಿಖೆ ಮಾಡಲಿ, ಇನ್ನಷ್ಟು ಮುಂದುವರಿಸಲಿ ತನಿಖೆ, ಇನ್ನಷ್ಟು ತನಿಖೆ ಮುಂದುವರಿಸಲಿ, ಇನ್ನಷ್ಟು ಬೇಕಾದರೆ ಬೇರೆ ಬೇರೆ ದಾರಿ ಸಂಶೋಧನೆ ಮಾಡಲಿ, ನಮಗೇನು ತೊಂದರೆ ಇಲ್ಲ. ಕ್ಷೇತ್ರದ ಹೆಸರು ಯಾಕೆ ಎಳೀತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಇದ್ರ ಹಿಂದೆ ಯಾವುದೋ ಒಂದು ಅಮಾಯಕ ಹುಡುಗಿಯ ಸಾವಿನ ವಿಷಯ ಇಲ್ಲ. ಕ್ಷೇತ್ರವನ್ನು ಹೇಗಾದರೂ ಮಾಡಿ ಮೈಲೆ ಮಾಡಬೇಕು, ಮಲಿನತೆ ಮಾಡಬೇಕು ಅನ್ನುವಂಥದ್ದು ಖಂಡಿತ ಇದರಲ್ಲಿ ಕಾಣ್ತದೆ. ಹಾಗಾಗಿ ನಮಗೆ ಯಾವುದಕ್ಕೆ ಭಯ ಇಲ್ಲ, ನನಗೆ ಯಾವ ರೀತಿಯಲ್ಲಿ ಭಯ ಇಲ್ಲ, ಸಂಕೋಚ ಇಲ್ಲ, ನನಗೆ ಸಂದೇಹ ಇಲ್ಲ. ಯಾಕೆ ನಾನು ಹೇಗಿದ್ದೇನೆ ಹಾಗೆ ಇದ್ದೇನೆ, ನಿರ್ಮಲವಾಗಿದ್ದೇನೆ. ನಮಗೆ ಅನೇಕ ಬೆಳಿಗ್ಗಿಂದ ಸಂಜೆವರೆಗೆ ಅನೇಕ ಕೆಲಸ ಕಾರ್ಯಗಳಿರೋದ್ರಿಂದ ಯಾವುದು ಮೈಲಿಗೆ ನಮಗೆ ಅಂಟೋದಿಲ್ಲ. ಆದರೆ ಒಂದೇ ಒಂದು ಸಮಸ್ಯೆ ಅಂದರೆ ಅನಾವಶ್ಯಕವಾಗಿ ಯಾಕೆ ಶತ್ರುತ್ವ ಬೆಳೆಸ್ತಾ ಇದ್ದಾರೆ, ಯಾಕೆ ಶತ್ರುತ್ವ ಬೆಳೀತಾ ಇದ್ದಾರೆ, ಶತ್ರುತ್ವಕ್ಕೆ ಕಾರಣ ಏನು?
ಇಷ್ಟೆಲ್ಲ ಆದ್ರೂ ಮಹೇಶ್ ಶೆಟ್ಟಿ ತಿಮರೋಡಿ ತನ್ನ ಮೊಂಡುತನವನ್ನು ಬಿಡದೆ ಇದನ್ನು ಹರ್ಷೇಂದ್ರ ಜೈನ್ ಮತ್ತು ನಿಶ್ಚಲ್ ಜೈನ್ ಗ್ಯಾಂಗ್ ಅವರೇ ಮಾಡಿರೋದು ಅಂತ ಪದೇ ಪದೇ ಹೇಳ್ತಿದ್ದಾರೆ. ಅವ್ರ ಹತ್ರ ಸಾಕ್ಷಿ ಇದೆ ಅಂತ ಕೂಗಿ ಕೂಗಿ ಹೇಳ್ತಿದ್ದಾರೆ. ಹಾಗಾದರೆ ಅವ್ರ ಹತ್ರ ಯಾವ ಸಾಕ್ಷಿ ಇದೆ, ಏನು ಸಾಕ್ಷಿ ಇದೆ, ಆ ಸಾಕ್ಷಿ ಇಟ್ಕೊಂಡು ಏನು ಮಾಡ್ತಿದ್ದಾರೆ? ಇದು ನಮ್ಮ ಪ್ರಶ್ನೆ. ನೀವು ಈ ಪ್ರಶ್ನೆನ ತಿಮರೋಡಿ ಹತ್ರ ಕೇಳಬೇಕು ಅಲ್ವಾ?
ನೋಡಿದವರಿದ್ದಾರೆ, ರಕ್ತವನ್ನು ನೋಡಿದ್ದಾರೆ, ಕೊಲೆ ಮಾಡಿದವರನ್ನು ನೋಡಿದ್ದಾರೆ, ಕರ್ಕೊಂಡು ಹೋದವರನ್ನು ನೋಡಿದ್ದಾರೆ, ಎಲ್ಲವೂ ಇದೆ ನಮ್ಮ ಹತ್ರ. ಹೆಣ ತಂದಾಕಿದವರಿದ್ದಾರೆ ನಮ್ಮ ಹತ್ರ. ಏನು ಸೌಜನ್ಯನ ಬಾಡಿಯನ್ನು ಎಲ್ಲೋ ಕೊಲೆ ಮಾಡಿ ತಂದು ಜೀವಂತವಾಗಿ ಅಲ್ಲಿ ಹಾಕಿದವರು ಕೂಡ ಇದ್ದಾರೆ.
ನಾಳೆ ದಾಖಲೆ ಸಮೇತ 7 ಗಂಟೆಗೆ ಲೈವ್ ಅಲ್ಲೇ ಬಿಡುಗಡೆ ಮಾಡ್ತಾ ಇದ್ದೀನಿ ನಾನು. ಪ್ರಮುಖ ದಾಖಲೆಯನ್ನ ನಾಳೆ ಬಿಟ್ಟು ಇವ್ರನ್ನ ಬೆತ್ತ.
ಇಷ್ಟೆಲ್ಲ ಅರಚಾಡೋ ಕಿರುಚಾಡೋ ಈ ಇಬ್ಬರ ಹತ್ರ ದಾಖಲೆಗಳಿದೆ. ಆ ದಾಖಲೆಗಳನ್ನು ಇವರಿಬ್ಬರು ಇಟ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ನೆಕ್ತಾರ, ಇಲ್ಲ ತಲೆ ದಿಂಬು ಕೆಳಗಡೆ ಇಟ್ಕೊಂಡು ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರ? ನಿಜವಾಗ್ಲೂ ಕೇಳಿ, ಇವರಿಗೆ ಸೌಜನ್ಯಳ ಸಾವಿಗೆ ನ್ಯಾಯ ಕೇಳೋದು ಬೇಕಾಗಿಲ್ವಾ? ಇದನ್ನೇ ಇವ್ರ ಹತ್ರ ಇರುವ ದಾಖಲೆಗಳನ್ನೇ ಮುಂದಿಟ್ಕೊಂಡು ಹರ್ಷೇಂದ್ರ ಜೈನ್ ಹತ್ರ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ತಗೊಂತಿದಾರ? ಇದು ನಮ್ಮ ಪ್ರಶ್ನೆಯಾಗಿದೆ. ಮತ್ತು ನಿಮಗೆ ಈ ಅನುಮಾನ ಬಂದರೆ ನೀವು ಇದನ್ನು ಗಟ್ಟಿಯಾಗಿ ಕೇಳ್ಬೋದು. ಒಂದೇ ಸಾಕ್ಷಿಯನ್ನು ಕೋರ್ಟ್ ಕೊಡಿ, ಇಲ್ಲ ಅಂದರೆ ನಮ್ಮ ಎದುರುಗಡೆ ಕೊಡಿ. ಅದನ್ನು ಬಿಟ್ಟು ಸಾಕ್ಷಿ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಾಟಕ ಆಡೋದನ್ನ ಮೊದಲು ನಿಲ್ಲಿಸಿ. ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ವೀರೇಂದ್ರ ಹೆಗ್ಗಡೆ ಅವರ ಫ್ಯಾಮಿಲಿ ಮೇಲೆ ವೈಯಕ್ತಿಕ ದ್ವೇಷ ಇರಬಹುದು. ಹಾಗಂತ ಸೌಜನ್ಯಳಿಗೆ ನ್ಯಾಯ ಬೇಡವಾ?
ನಾವು ನೀವು ಎಲ್ಲರೂ ಜೋರಾಗಿ ಸೌಜನ್ಯಳ ಪರವಾಗಿ ದನಿ ಎತ್ತಿದ್ರೆ ಈ ಇಬ್ಬರು ಮಾತ್ರ ನಮ್ಮ ಹತ್ರ ಸಾಕ್ಷಿ ಇಟ್ಕೊಂಡು ಹರ್ಷೇಂದ್ರ ಜೈನ್ ಹತ್ರ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ತಗೊತಾ ಇದ್ದಾರ. ದುಡ್ಡು ಮಾಡೋಕ್ಕೋಸ್ಕರ ಈ ಹೋರಾಟನ, ಸೌಜನ್ಯ ಇಲ್ಲಿ ನೆಪ ಮಾತ್ರನ? ಇದು ನನ್ನ ಪ್ರಶ್ನೆ. ಮತ್ತು ನಿಮ್ಮ ವಿವೇಚನೆಯನ್ನು ಉಪಯೋಗಿಸಿ ನೀವು ಒಂದು ಸ್ವಲ್ಪ ಥಿಂಕ್ ಮಾಡಿ, ಯೋಚನೆ ಮಾಡಿ, ನೀವು ಕೂಡ ಈ ಪ್ರಶ್ನೆನ ಕೇಳ್ಬೋದಲ್ಲ. ಸಾಕ್ಷಿ ಎಲ್ಲಪ್ಪ, ಕೊಡಪ್ಪ, ಯಾಕಪ್ಪ ಇಟ್ಕೊಂಡು ಸುಮ್ಮನೆ ಆಟ ಆಡಿಸ್ತಿದ್ಯಾ, ನಾಟಕ ಮಾಡ್ತಾ ಇದೀಯಾ, ಡ್ರಾಮಾ ಮಾಡ್ತಾ ಇದೀಯಾ ಅಂತ ಇವರನ್ನೆಲ್ಲ ಛೀ ತೂ ಅಂತ ಉಗಿಬೋದಲ್ವಾ?
ನೋಡಿ, ಈ ದುಡ್ಡು ಮನುಷ್ಯನನ್ನು ಹಾಳು ಮಾಡ್ತದೆ. ನಿಮ್ಗೆ ಪ್ರಮಾಣವಾಗಿ ಹೇಳ್ಬೇಕಾದ್ರೆ ನನ್ನ ಕೈಯಲ್ಲಿ ಕೂಡ ದುಡ್ಡು ಇರ್ತಿದ್ರೆ ನಾನು ಈ ಹೋರಾಟ 100ಕ್ಕೂ 100 ಮಾಡ್ತಾ ಇರ್ಲಿಲ್ಲ. ನನ್ನ ಕೈಯಲ್ಲಿ ಕೂಡ ದುಡ್ಡು ಇರ್ತಿದ್ರೆ ನಾನು ಈ ಹೋರಾಟ 100ಕ್ಕೂ 100 ಮಾಡ್ತಾ ಇರ್ಲಿಲ್ಲ.
ನಿಮ್ ಪಾಡಿಗೆ ನೀವಿರ್ತಾ ಇದ್ರಿ.
ಅಯ್ಯೋ, ಯಾಕೆ ಸ್ವಾಮಿ ಇಲ್ಲಿದ್ದ ದುಡ್ಡನ್ನು ರಸ್ತೆಗೆ ಸುರಿ?
ನನಗೆ ಯಾಕಪ್ಪ ಊರು
ಇದೊಂದು ಮಾತನ್ನ ನಾವು ನೀವು ಎಲ್ಲರೂ ಪ್ರತಿಯೊಬ್ಬರು ಜವಾಬ್ದಾರಿಯುತ ಪ್ರಜೆಗಳಾಗಿ ತಿಮ್ರೋಡಿನ ಪ್ರಶ್ನೆ ಮಾಡಬೇಕಾಗುತ್ತೆ. ನೀವಿದು ಮಾಡ್ತಾ ಇರೋದು ಹೊಟ್ಟೆಪಾಡಿಗಾಗಿ ಹೋರಾಟನ, ಇಲ್ಲ ಸೌಜನ್ಯ ಪರವಾಗಿ ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದ್ದೀರಾ ಅಂತ ಎಲ್ಲರೂ ತಿಮ್ರೋಡಿನ ಕೇಳಬೇಕಾಗುತ್ತೆ. ಕಳೆದ ವರ್ಷ ಕಾರ್ಕಳದಲ್ಲಿ ನಡೆದ ಒಂದು ಸಮಾವೇಶದಲ್ಲಿ ಇದೇ ತಿಮರೋಡಿ ಹೇಳ್ತಾರೆ, ಧರ್ಮಸ್ಥಳಕ್ಕೆ ನುಗ್ಗಿ ಹೊಡಿತೀವಿ ಅಂತ. ಧರ್ಮಸ್ಥಳ ಇವರಪ್ಪಂದು ಅಲ್ಲ, ನಮ್ಮಪ್ಪಂದು ಅಲ್ಲ, ಯಾರಪ್ಪಂದೂ ಅಲ್ಲ. ಆಮೇಲೆ ಕೇಳಿದರೆ ಹೇಳ್ತಾರೆ, ಧರ್ಮಸ್ಥಳ ಗ್ರಾಮ ಮಾತ್ರ, ನಾವು ಹೇಳಿದ್ದು ಧರ್ಮಸ್ಥಳ ಗ್ರಾಮಕ್ಕೆ ಅಂತ. ಹಾಗಾದರೆ ಧರ್ಮಸ್ಥಳ ಗ್ರಾಮ ಏನು ನಿಮ್ಮ ಸ್ವಂತಕ್ಕಾಗೋಯ್ತಾ? ನಿಮ್ಗಷ್ಟು ಧೈರ್ಯ ಇದ್ದರೆ ಹರ್ಷೇಂದ್ರ ಜೈನ್ ಮನೆಗೆ ನುಗ್ಗಿ ಕೇಳಿ, ಕಾಲರ್ ಪಟ್ಟಿ ಹಿಡ್ಕೊಂಡು ಕೇಳಿ. ಅದು ಬಿಟ್ಟು ಧರ್ಮಸ್ಥಳ ಗ್ರಾಮ ನುಗ್ತೀವಿ ಅಂದರೆ ಅದನ್ನು ನಾವು ಬಿಡ್ತೀವ?
ಧರ್ಮಸ್ಥಳಕ್ಕೆ ಮುತ್ತಿಗೆ ಹಾಕ್ತೇವೆ ನಾವು ಮುಂದಿನ ದಿನಗಳಲ್ಲಿ. ಧರ್ಮಸ್ಥಳಕ್ಕೆ ಮುತ್ತಿಗೆ ಹಾಕ್ತೇವೆ ನಾವು ಮುಂದಿನ ದಿನಗಳಲ್ಲಿ.
ಹೌದು, ಇಲ್ಲಿ ಸೌಜನ್ಯ ನೆಪ ಮಾತ್ರ. ಸೌಜನ್ಯ ಎಂಬ ಉರಿಯುವ ಬೆಂಕಿಯಲ್ಲಿ ತಮ್ಮ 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 ಬೇಳೆ ಬೇಯಿಸಿಕೊಳ್ಳುವವರು ಇವರು. 2023ರಲ್ಲಿ ಒಂದು ಪ್ರಮುಖ ಪತ್ರಿಕೆಯಲ್ಲಿ ನಾನು ಈ ಲೇಖನವನ್ನು ಬರೆದಿದ್ದೆ. ಸೌಜನ್ಯ ಪರವಾದ ಹೋರಾಟ ಎಂದಿಗೂ ನ್ಯಾಯಯುತವಾಗಿರಲಿ, ಇಂಥವರ ಹೊಟ್ಟೆಪಾಡಿಗೋಸ್ಕರ ಹೋರಾಟ ಮಾಡುವುದೇ ಬೇಡ, ಸೌಜನ್ಯಳ ಸಾವಿಗೆ ನ್ಯಾಯ ಸಿಗಬೇಕು. ಇದು ಪ್ರಜಾಧ್ವನಿಯ ಹಕ್ಕೊತ್ತಾಯ. ಪ್ರಜಾಧ್ವನಿ ಅಂದರೆ ಮತ್ತೆ ನಿಮ್ಮದೇ ದನಿ. ಇದೇ ಮಹೇಶ್ ಶೆಟ್ಟಿ ತಿಮರೋಡಿಗೆ ಇನ್ನೊಂದಿಷ್ಟು ಸತ್ಯಗಳು ಗೊತ್ತಿವೆ. ಆ ಸತ್ಯಗಳು ಏನು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಆ ಸತ್ಯನ ಯಾಕೆ ಬಾಯ್ಬಿಡ್ತಾ ಇಲ್ಲ? ಇದೆಲ್ಲವೂ ಮುಂದಿನ ಎಪಿಸೋಡ್ನಲ್ಲಿ ನಿರೀಕ್ಷಿಸಿ.